ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಗುಲಾಬಿ ಗಿಡಕ್ಕೆ ಬೆಸ್ಟ್ ಫರ್ಟಿಲೈಸರ್ ಯಾವುದು ಅಂತ ಕಾಮೆಂಟ್ ಕೇಳ್ ಕಾಮೆಂಟಲ್ಲಿ ಕೇಳ್ತಾನೆ ಇರ್ತೀರಾ. ಅದಕ್ಕೋಸ್ಕರ ಇವತ್ತೊಂದು ಬೆಸ್ಟ್ ಫರ್ಟಿಲೈಸರ್ನ ತೊಗೊಂಡು ಬಂದಿದ್ದೀನಿ. ಅದು ಮನೆಯಲ್ಲೇ ಇರೋವಂಥ ಒಂದು ಎರಡು ಇಂಗ್ರೀಡಿಯೆಂಟಿಂದ ನಾವಿದನ್ನು ಮಾಡ್ಕೋಬೋದು. ನೀವು ಮಾರ್ಕೆಟಲ್ಲಿ ಸಿಗುವಂಥ ರೋಸ್ ಫುಡ್ ಅಂತ ನಾವೇನು ಕರಿತೀವಿ, rose mix ಅಂತ ನಾವೇನು ಕರಿತೀವಿ, ಅದಕ್ಕಿಂತ ತುಂಬ ಚೆನ್ನಾಗಿ ವರ್ಕ್ ಆಗುವಂಥದ್ದು. ಅದು ಆರ್ಗ್ಯಾನಿಕ್ ಆಗಿ ನಾವು ಕೊಡೋದ್ರಿಂದ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಸೊ ಇದನ್ನು ಯಾವ ರೀತಿ ಯೂಸ್ ಮಾಡೋದು, ಹೇಗೆ ಯೂಸ್ ಮಾಡೋದು, ಹಾಗೆಯೇ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಎಲ್ಲವನ್ನೂ ಈ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Welcome back to Gardening with Preeti. ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಗುಲಾಬಿ ಗಿಡದಲ್ಲಿ ಗುಲಾಬಿ ಹೂಗಳು ಬಂದಿದೆ ಅಂತ. ಎಲ್ಲರಿಗೂ ಈ ರೀತಿಯೇ ತಮ್ಮ ತಮ್ಮ ಗಾರ್ಡನ್ಗಳಲ್ಲಿ ಅಥವಾ ತಮ್ಮ ಗಿಡಗಳಲ್ಲಿ ಈ ರೀತಿಯಾಗಿ ಹೂಗಳು ಬರಬೇಕು ಅಂತ ಯಾರಿಗೆ ಆಸೆ ಇರಲ್ಲ ಹೇಳಿ? ಅದು ಪ್ಲ್ಯಾಂಟ್ ಲವರ್ಸ್ಗಂತೂ ಕೇಳಬೇಕಾ. ಹೂಗಳನ್ನು ಅದನ್ನು ಕಿತ್ಬಿಟ್ಟು ದೇವರಿಗೆ ಏರ್ಸೋದು ಹೋಗಲಿ, ಅದನ್ನು ಟಚ್ ಕೂಡ ಮಾಡೋದಿಲ್ಲ. ಹೂಗಳು ಬಿಟ್ಟಾದ್ಮೇಲೆ ನೋಡಿನೇ ಖುಷಿ ಪಡುವಂಥವ್ರು ತುಂಬ ಜನ ಇದ್ದೀರಾ. ಅದರಲ್ಲಿ ನಾನು ಒಬ್ಬಳು ಕೂಡ. ನನಗೂ ಹೂವಿನ ಗಿಡಗಳು ಅಂದರೆ ತುಂಬ ಇಷ್ಟ. ಬಟ್ ನಾನು ಯಾವುದೇ ಹೂಗಳನ್ನ ಪ್ಲಕ್ ಮಾಡೋದಿಲ್ಲ, ಮಾಡಿ ಹೂಗಳನ್ನ ದೇವರಿಗೆ ಏರಿಸೋದಾಗಲಿ ಅದು ಮಾಡೋದಿಲ್ಲ. Because ನನಗೆ ಗಿಡಗಳಲ್ಲಿ ಹೂಗಳು ಬಾಡೋವರೆಗೂ ಇರೋದೇ ನನಗೆ ತುಂಬ ಖುಷಿ ಕೊಡುತ್ತೆ. ಸೊ ಅದಕ್ಕೋಸ್ಕರ ನಾನು ಪ್ಲಕ್ ಮಾಡೋದಿಲ್ಲ. ಸೊ ಹಾಗೆ ಸುಮಾರು ಜನ ಇರ್ತೀರಾ. ಇನ್ನೂ ಸ್ವಲ್ಪ ಜನಕ್ಕೆ ಏನಾಗ್ಬಿಡುತ್ತೆ ಅಂತಂದರೆ, ಗಿಡಗಳನ್ನ ಏನೋ ತಂದುಬಿಡ್ತೀರಾ ನರ್ಸರಿಯಿಂದ, ಅದಾದಮೇಲೆ ಹೂಗಳು ಬಿಡದೇ ಇರೋದ್ರಿಂದ ಸಖತ್ ಬೇಜಾರಾಗ್ಬಿಡುತ್ತೆ. ಈ ಗಿಡಗಳ ದುಡ್ಡು ಕೊಟ್ಟು ನರ್ಸರಿಯಿಂದ ತರಲೇಬಾರ್ದು ಅನ್ನೋ ಡಿಸಿಷನ್ಗೂ ಕೂಡ ಸುಮಾರು ಜನ ಬಂದುಬಿಟ್ಟಿರ್ತೀರ. ಅಂಥವ್ರಿಗೆ ತುಂಬ ಈಸಿಯಾಗಿ ಗುಲಾಬಿ ಗಿಡದಲ್ಲಿ ಹೂಗಳು ಬರೋ ರೀತಿ ಮಾಡೋ ಹಾಗೆ, ಹಾಗೆ ತುಂಬ ಕಡಿಮೆ ಪ್ರಮಾಣದಲ್ಲಿ ಅದನ್ನು ಕೇರ್ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇದು ಒಂದು ಫರ್ಟಿಲೈಸರ್ನ ನೀವು ಯೂಸ್ ಮಾಡಿಬಿಡಿ. ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಎಲ್ಲಾದರೂ ನೋಡಿದ್ದೀರಾ ಪಾಟಲ್ಲಿ ನಾನು ಹಾಕಿರುವಂಥ ಗಿಡ ಇದು ಪಾಟಲ್ಲಿ ಹಾಕಿರುವಂಥದ್ದು ಎಷ್ಟು ಹೂಗಳು ಬರುತ್ತೆ ಅಂತಂದರೆ ಗೊಂಚಲು ಗೊಂಚಲಾಗಿ ಹೂಗಳು ಬರುತ್ತೆ. ಸೊ ನಿಮಗೂ ಈ ರೀತಿ ನಿಮ್ಮ ಗಿಡಗಳಲ್ಲೂ ಹೂಗಳು ತುಂಬ ಬೇಕು ಅಂತಂದರೆ ಕೆಲವೊಂದು ಪಾಯಿಂಟ್ಸ್ಗಳು ನಮಗೆ ಗೊತ್ತಿರಬೇಕು ಗುಲಾಬಿ ಗಿಡಕ್ಕೆ. ಒಂದು ನಾಲ್ಕೈದು ಪಾಯಿಂಟ್ನ ಹೇಳ್ಬಿಡ್ತೀನಿ. ಫಸ್ಟು ನೀವು ಗುಲಾಬಿ ಗಿಡನ ತಂದ ಮೇಲೆ ರೀಪಾಟ್ ಮಾಡಬೇಕಾದ್ರೆ ಮಣ್ಣು ಯಾವ ರೀತಿ ಇರಬೇಕು ಅನ್ನೋದನ್ನು ನೀವು ಮುಂಚೆನೇ ತಿಳ್ಕೊಂಡಿರಬೇಕು. ಮಣ್ಣು ತುಂಬ ಚೆನ್ನಾಗಿದ್ರೆ ತುಂಬ ಚೆನ್ನಾಗಿ ಗಿಡದ ಗ್ರೋತ್ ಆಗುತ್ತೆ. ಅದಲ್ಲದೆ ಇನ್ನು ಸೆಕೆಂಡ್ ಪಾಯಿಂಟ್ ಬಂದು, ಇದು ಒಂದು ಬಿಸಿಲು ಬೇಕಾಗಿರುವಂಥ ಗಿಡ ಇರೋದ್ರಿಂದ ಏಳರಿಂದ ಎಂಟು ತಾಸು ಅಥವಾ ಮಿನಿಮಮ್ ನಿಮಗೆ ಅಷ್ಟು ಬಿಸಿಲು ನಿಮ್ಮ ಮನೆಗೆ ಸಿಗೋದಿಲ್ಲ, ನೀವಿಟ್ಟಿರೋ ಜಾಗದಲ್ಲಿ ಬರೋದಿಲ್ಲ ಅನ್ನೋದಾದರೆ ಮಿನಿಮಮ್ ನಾಲ್ಕರಿಂದ ಐದು ತಾಸಾದ್ರೂ ಅಂತಂದರೆ ಫೋರ್ ಟು ಫೈವ್ ಅವರ್ಸ್ ಬಿಸಿಲು ಬೇಕೇ ಬೇಕು ಗುಲಾಬಿ ಗಿಡಕ್ಕೆ. ಆವಾಗ ಮಾತ್ರ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಅದು ಆದ ಮೇಲೆ ಗುಲಾಬಿ ಗಿಡಕ್ಕೆ ನೀರು ಕೊಡಬೇಕಾದ್ರೆ ಮಣ್ಣು ಒಣಗಿದ ಮೇಲೇ ನೀರು ಕೊಡಬೇಕಾಗತ್ತೆ. ಆಮೇಲೆ ನಾವು ಒಂದು ರುಟೀನ್ನ ಫಾಲೋ ಮಾಡಬೇಕಾಗತ್ತೆ. ಎರಡು ದಿನಕ್ಕೆ ಒಂದ್ಸಲ ನೀವು ಗುಲಾಬಿ ಗಿಡಕ್ಕೆ ನೀರು ಕೊಡ್ತೀರಾ ಅಂದರೆ ಅದೇ ಇದರಲ್ಲೇ ಕೊಡಬೇಕಾಗುತ್ತೆ. ಒಂದು ಸಲ ಎರಡು ದಿನಕ್ಕೆ ಕೊಟ್ಬಿಟ್ಟು ಒಂದು ವಾರ ಬಿಟ್ಬಿಟ್ರೆ ಗಿಡ ಶಾಕ್ಗೆ ಒಳಗಾಗಿ ಯಾವ ರೀತಿ ಅದು ಸರ್ವೈವ್ ಆಗಬೇಕು ಅನ್ನೋದೇ ಕಷ್ಟ ಆಗೋಗುತ್ತೆ. ಆ ಟೈಮಲ್ಲಿ ಗಿಡ ಶಾಕ್ಗೆ ಒಳಗಾಗುತ್ತೆ. ಸೊ ಈ ಈ ಥರ ಎಲ್ಲ ಪಾಯಿಂಟ್ಸ್ಗಳನ್ನ ನಿಮಗೆ ಗೊತ್ತಿದ್ದರೆ ತುಂಬ ಈಸಿಯಾಗಿ ನೀವು ಗುಲಾಬಿ ಗಿಡನ ಮೇಂಟೈನ್ ಮಾಡ್ಬೋದು. ಹಾಗೆ ಇವತ್ತಿನ ಫರ್ಟಿಲೈಸರ್ಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು ನೋಡ್ಕೊಂಬರೋಣ. ಇದೇನಿದು ಏನೋ ಒಂದು ಫರ್ಟಿಲೈಸರ್ ಹೇಳ್ತೀನಿ ಅಂತ ಆರೆಂಜನ್ನ ಇಟ್ಕೊಂಡು ಬಂದಿದ್ದಾರಲ್ಲ ಅಂತ ಅನ್ಕೋತಾ ಇದ್ದೀರಾ. ಇವತ್ತಿನ ಫರ್ಟಿಲೈಸರ್ನ ನಾವು ಇದೇ ಸಿಪ್ಪೆಯಿಂದನೇ ತಯಾರಿಸುವಂಥದ್ದು. Because ನಿಮಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಸಿಟ್ರಸ್ ಇರುತ್ತೆ. ಈ ಸಿಟ್ರಸ್ ಇರೋದ್ರಿಂದ ತುಂಬ ಚೆನ್ನಾಗಿ ಗಿಡದಲ್ಲಿ ಹೂಗಳು ಬರೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆಯೇ ನಾನು ಇನ್ನೊಂದು ಇಂಗ್ರೀಡಿಯೆಂಟ್ ಏನು ತೊಗೊಂಡಿದ್ದೀನಿ ಅಂತಂದರೆ ಬನಾನಾ ಪೀಲ್ನ ತೊಗೊಂಡಿದ್ದೀನಿ. ನೀವು ಡ್ರೈ ಇರುವಂಥದ್ದು ತೊಗೋಬೋದು, ವೆಟ್ ಇರುವಂಥದ್ದು ತೊಗೋಬೋದು, ಎರಡರಲ್ಲೂ ಅಷ್ಟೇ ಪೊಟ್ಯಾಷಿಯಮ್ ಕಂಟೆಂಟ್ ಇರುತ್ತೆ. ಸೊ ನಾನು ಒಂದು ಎರಡು ಸಿಪ್ಪೆಯಷ್ಟು ಅಂತಂದರೆ ಒಂದು ಎರಡು ಹಣ್ಣಿಗೆ ಆಗುವಷ್ಟು ಸಿಪ್ಪೆನ ನಾನು ತೊಗೊಂಡಿದ್ದೀನಿ ಆರೆಂಜ್ ಪೀಲ್ನ. ಹಾಗೆ ಒಂದು ಅದೇ ಕ್ವಾಂಟಿಟಿಲಿ ಸೇಮ್ ಕ್ವಾಂಟಿಟಿಲಿ ಬನಾನಾ ಪೀಲ್ನ ಕು ತೊಗೊಂಡಿದ್ದೀನಿ. ಇವೆರಡನ್ನೂ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ ಅಥವಾ ಹಸಿದೇ ಹಾಕ್ಬೋದು. ಒಣಗಿಸ್ಕೊಂಡ್ರೆ ತುಂಬ ಚೆನ್ನಾಗಿ ನಿಮಗೆ ಈಸಿ ಆಗುತ್ತೆ, ಪೌಡ್ರ್ ಫಾರ್ಮಲ್ಲಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ನೀವು ಒಂದಿನ ಒಣಗಿಸಿದ್ರೂ ಸಾಕು. ತುಂಬ ಚೆನ್ನಾಗಿ ಡ್ರೈ ಆದ ಮೇಲೆ ಇವೆರಡನ್ನೂ ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ನಿಮಗೆ ಇನ್ನೊಂದು ಹೇಳಬೇಕು, ಈ ಸಿಟ್ರಸ್ ಇರೋದ್ರಿಂದ ಅಂತಂದರೆ ಈ ಸಿಟ್ರಸ್ ಏನು ಹೆಲ್ಪ್ ಮಾಡುತ್ತೆ ಅಂತಂದರೆ ಗುಲಾಬಿ ಗಿಡಕ್ಕೆ ನಿಮಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಆ್ಯಸಿಡಿಕ್ ಸಾಯಿಲ್ ಬೇಕಾಗುತ್ತೆ. ಈ ಸಿಪ್ಪೆಯಲ್ಲಿ ತುಂಬ ಆ್ಯಸಿಡಿಕ್ ಇರೋದ್ರಿಂದ ಸೊ ಅದಕ್ಕೋಸ್ಕರ ನಾವು ಇವತ್ತು ಕಿತ್ತಳೆ ಹಣ್ಣಿನ ಸಿಪ್ಪೆನ ಯೂಸ್ ಮಾಡ್ಕೋತಾ ಇದ್ದೀವಿ. ಇದು ಏನು ಮಾಡುತ್ತೆ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಗಿಡಗಳಿಗೆ ಹೂಗಳು ಪ್ರೊಡ್ಯೂಸ್ ಮಾಡೋಕ್ಕೆ. ಹಾಗೆ ಪೊಟ್ಯಾಷಿಯಮ್ ಇರೋದ್ರಿಂದ ಬನಾನಾ ಪೀಲ್ ಕೂಡ ಗಿಡಗಳಲ್ಲಿ ಹೂಗಳ ಸೈಜನ್ನು ಜಾಸ್ತಿ ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇಲ್ಲಿ ನೋಡಿ, ನಾನು ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ಈ ರೀತಿ ಪೌಡ್ರ್ ಫಾರ್ಮ್ ಆಗಿದೆ. ಫುಲ್ಲಿ ಪೌಡ್ರ್ ಆಗಬೇಕು ಅಂತ ಏನಿಲ್ಲ, ಈ ರೀತಿಯಾಗಿ ಇದ್ರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಏನು ಮಾಡಬೇಕು ಅಂತಂದರೆ ಇದನ್ನು ಹದಿನೈದು ದಿನಕ್ಕೆ ಒಂದು ಸಲ ಗಿಡಕ್ಕೆ, ಗುಲಾಬಿ ಗಿಡಗಳಿಗೆ, ಎಲ್ಲ ಗಿಡಗಳಿಗೂ, ಹೂವು ಬರುವಂಥ ಎಲ್ಲ ಗಿಡಗಳಿಗೂ ನೀವು ಕೊಡ್ಬೋದು. ಬರೀ ಗುಲಾಬಿ ಗಿಡಕ್ಕೆ ಅಂತಲ್ಲ, ನಾನು ಹೆಚ್ಚಾಗಿ ಇದನ್ನು ಗುಲಾಬಿ ಗಿಡಕ್ಕೆ ಕೊಡ್ತೀನಿ. ಬೇರೆ ಹೂವಿನ ಗಿಡಕ್ಕೆ ನಾನು ಬೇರೆ ಫರ್ಟಿಲೈಸರ್ನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ದಾಸವಾಳ ಗಿಡಕ್ಕೆ ಯಾವ ರೀತಿಯಾದಂಥ ಫರ್ಟಿಲೈಸರ್ನ ಕೊಡಬೇಕು ಅಂತ. ಸೊ ಅದನ್ನು ಕೂಡ ನೀವು ರೆಫರ್ ಮಾಡ್ಕೋಬೋದು. ಈ ರೀತಿ ಸ್ವಲ್ಪ ಸುತ್ತಲೂ ಮಣ್ಣನ್ನು ಅಗದು ಸಡ್ಲ ಮಾಡ್ಕೋಬೇಕು ಮಣ್ಣನ್ನು. ನೀವು ಇದನ್ನು ಬೇರಿಗೆ ಅಂತಂದರೆ ಗಿಡದ ಸ್ಟೆಮ್ಮಿಂದನೇ ಕೊಡ್ಬೋದು, ಅಕ್ಕಪಕ್ಕ ಎಲ್ಲ ಹಾಕ್ಬೋದು. ಬಟ್ ನೀವು ಕೆಮಿಕಲ್ ಫರ್ಟಿಲೈಸರ್ನ ಯೂಸ್ ಮಾಡ್ತೀರಾ, ಲೈಕ್ ನೀವು D A P N P K use ಮಾಡ್ತೀರಾ ಅಂತಂದರೆ ಮೇನ್ ಗಿಡದ ಬೇರಿಗೆ ಹತ್ತಿರ ಆಗೋ ಹಾಗೆ ಕೊಡೋ ಹಾಗೆ ಇಲ್ಲ, because ಬೇರುಗಳೆಲ್ಲ ಸುಟ್ಟು ಹೋಗುತ್ತೆ ಅನ್ನೋ ಕಾರಣಕ್ಕೆ. ನಾವು ಆರ್ಗ್ಯಾನಿಕ್ಕಾಗಿ ಇದನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ, ಇದು ಆರ್ಗ್ಯಾನಿಕ್ ಫರ್ಟಿಲೈಸರ್ ಆದ್ದರಿಂದ ನೀವು ಆರಾಮಾಗಿ ಇಷ್ಟೇ ಕ್ವಾಂಟಿಟೀಲಿ ಕೊಡಬೇಕು ಅಂತ ಏನಿಲ್ಲ. ಒಂದು ಗಿಡಕ್ಕೆ ಚಿಕ್ಕ ಪಾಟ್ ಆದರೆ ಒಂದು ಎಂಟು ಇಂಚು ಹತ್ತು ಇಂಚು ಪಾಟ್ ಆತಂದರೆ ಅದಕ್ಕೆ ಒಂದರಿಂದ ಒಂದೂವರೆ ಮುಷ್ಟಿಯಷ್ಟು ನೀವು ಕೊಡ್ಬೋದು. ಅಥವಾ ಫುಲ್ ನೀವು ಮೇಲ್ಗಡೆ ಮಣ್ಣು ಎಷ್ಟು ಕವರ್ ಆಗುತ್ತೋ ಅಷ್ಟು ಕೂಡ ಕೊಡ್ಬೋದು. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಇರೋದ್ರಿಂದ ಕ್ವಾಂಟಿಟಿ ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕು ಅಂತ ಏನಿಲ್ಲ. ಎಷ್ಟು ಕೊಡಬೇಕು ಅನ್ನೋದು ಗೊತ್ತಾಯಿತು. ಹದಿನೈದು ದಿನಕ್ಕೆ ಒಂದು ಸಲ ಕೊಡಬ ಕೊಡಬೇಕು ಇದನ್ನು. ಹದಿನೈದು ಸ ಹದಿನೈದು ದಿನಕ್ಕೆ ನೀವು ಒಂದು ಸಲ ಇದನ್ನು ಕೊಟ್ಟು ನೋಡಿ, ರಿಸಲ್ಟ್ ನಿಮಗೆ ಒಂದು ಎರಡು ಮೂರು ಯೂಸಲ್ಲೇ ಗೊತ್ತಾಗ್ಬಿಡುತ್ತೆ. ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಇದರಲ್ಲಿ ಸಿಟ್ರಸ್ ಇರೋದ್ರಿಂದ ಇದೇನು ಮಾಡುತ್ತೆ ಅಂತಂದರೆ ಗಿಡಗಳ ಬೇರುಗಳ ಬೆಳವಣಿಗೆಗೆ ಹಾಗೆ ಎಲೆಗಳು ಹಚ್ಚ ಹಸಿರಾಗಿರೋಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಬನಾನಾ ಪೀಲಲ್ಲಿ ನಿಮಗೆ ಪೊಟ್ಯಾಷಿಯಮ್ ಇರೋದ್ರಿಂದ ಪೊಟ್ಯಾಷಿಯಮ್ ನಿಮಗೆ ಏನು ಹೆಲ್ಪ್ ಮಾಡುತ್ತೆ ಅಂತಂದರೆ ಗಿಡಗಳಲ್ಲಿ ಹೂಗಳು ಮೊಗ್ಗುಗಳು ಬರೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ತುಂಬ ಎನರ್ಜಿ ಬೇಕಾಗುತ್ತೆ ಗಿಡಕ್ಕೆ ಹೂಗಳನ್ನ ಪ್ರೊಡ್ಯೂಸ್ ಮಾಡೋಕ್ಕೆ. ಈ ಎರಡೂ ಮಿಕ್ಸ್ ಮಾಡಿ ನೀವು ಕೊಡೋದ್ರಿಂದ ಗಿಡಗಳಿಗೆ ತುಂಬ ಚೆನ್ನಾಗಿ ಎನರ್ಜಿ ಸಿಗುತ್ತೆ. ಹಾಗೆ ತುಂಬ ಹೊಸ ಚಿಗುರುಗಳು ಬರುತ್ತೆ, ಮೊಗ್ಗುಗಳು ಬರುತ್ತೆ. ಇಲ್ಲಿ ಇನ್ನೊಂದು ನೀವು ಪ್ಲ್ಯಾಂಟ್ನ ನೋಡ್ತಾ ಇದ್ದೀರಾ, ಇದು ರೋಸ್ ಪ್ಲ್ಯಾಂಟ್ನ. ಇದನ್ನು ನಾನು ಮೊನ್ನೆ ತಾನೇ ಪ್ರೂನಿಂಗ್ ಮಾಡಿದ್ದೆ, ಹೊಸ ಚಿಗುರು ಬರ್ತಾ ಇದೆ. ಸ್ವಲ್ಪ ಎನರ್ಜಿ ಇರಲಿ, ತುಂಬ ಬೇಗ ಇದರಲ್ಲಿ ಹೂ ಬರಲಿ ಅಂತ ಈ ಗಿಡಕ್ಕೂ ನಾನು ಕೊಡ್ತಾ ಇದ್ದೀನಿ. ಈ ಗಿಡಕ್ಕೂ ಸೇಮ್ ಪ್ರೊಸೀಜರಲ್ಲಿ ಕೊಟ್ಬಿಟ್ಟು ನೀರು ಹಾಕಿದರೆ ಆಯಿತು. ಸೊ ಇಷ್ಟು ಮನೆಯಲ್ಲೇ ಸಿಗುವಂಥ ನಾವು ಅಂದರೆ ಡಸ್ಟ್ಬಿನ್ಗೆ ಬಿಸಾಕುವಂಥ ಇಂಗ್ರೀಡಿಯೆಂಟ್ಸಿಂದ ಗಿಡಗಳನ್ನ ತುಂಬ ಚೆನ್ನಾಗಿ ಕೇರ್ ಮಾಡ್ಬೋದು. ಅದು ಆರ್ಗ್ಯಾನಿಕ್ ರೀತಿಯಲ್ಲಿ ಕೇರ್ ಮಾಡ್ಬೋದು. ನಾನು ಎಲ್ಲ ವಿಡಿಯೋಲ್ಲೂ ಹೇಳ್ತೀನಿ ನಿಮಗೆ, N P K, D A P, urea ಇದೆಲ್ಲವನ್ನು ಕಡಿಮೆ ಮಾಡಿ ಗಿಡಗಳಿಗೆ ಕೊಡೋದನ್ನು ಅಂತ. Because chemical treat ಮಾಡೋದ್ರಿಂದ ತುಂಬ ಸೈಡ್ ಎಫೆಕ್ಟ್ ಇರೋದ್ರಿಂದ ಗಿಡಗಳಿಗೆ ಬ್ರೀದ್ ಮಾಡೋಕ್ಕಾಗಲ್ಲ, ಏನೋ ಸ್ಟ್ರೆಸ್ಗೆ ಬಂದು ಹೂಗಳನ್ನೇನೋ ಕೊಟ್ಬಿಡುತ್ತೆ. ಬಟ್ ಯಾರು ತುಂಬ ಪ್ಲ್ಯಾಂಟ್ ಲವರ್ಸ್ ಇದ್ದೀರಾ, ಪ್ಲೀಸ್ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಏನಂತಂದರೆ ಯಾವಾಗಲೂ ಕೆಮಿಕಲ್ ಫರ್ಟಿಲೈಸರ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನಾನು ಯೂಸ್ ಮಾಡಬೇಡಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಬಿಟ್ಬಿಡಿ ಅಂತ ಹೇಳೋದಿಲ್ಲ, ಆದಷ್ಟು ಕಡಿಮೆ ಮಾಡಿ. ಮನೆಯಲ್ಲೇ ಸಿಗುವಂಥ ಐಟಮಿಂದ ನಾವು ಆರ್ಗ್ಯಾನಿಕ್ಕಾಗಿ ಫರ್ಟಿಲೈಸ್ ಮಾಡ್ಬೋದು ಅನ್ನೋದಾದರೆ ಯಾಕೆ ನಾವು ಕೆಮಿಕಲ್ ಫರ್ಟಿಲೈಸರ್ನ ಗಿಡಗಳಿಗೆ ಹಾಕಿ ತುಂಬ ಕಷ್ಟ ಕೊಡಬೇಕು ಗಿಡಗಳಿಗೆ ಅನ್ನೋದು ನನ್ನ ಭಾವನೆ. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಈ ಫರ್ಟಿಲೈಸರ್ನ ತಯಾರಿಸ್ಕೋಬೋದು. ಇನ್ನೂ ಒಂದು ನಿಮಗೆ ಇದರಲ್ಲಿ ನೀವು ಒಂದು ಎರಡು ಟೇಬಲ್ ಸ್ಪೂನಷ್ಟು ಟೀ ಪೌಡ್ರನ್ನ ಕೂಡ ಹಾಕ್ಬೋದು. ಯೂಸ್ಡ್ ಟೀ ಪೌಡ್ರ್ ಆದರೂ ಹಾಕ್ಬೋದು ಅಥವಾ ಅನ್ಯೂಸ್ಡ್ ಟೀ ಪೌಡ್ರ್ ಆದರೂ ಹಾಕ್ಬೋದು. ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಇವೆರಡೇ ಹಾಕ್ತೀವಿ ಅಂತಂದರೆ ಸಾಕು, ಇದೆರಡೇ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ಎರಡು ಮೂರು ಯೂ ಸಲ ಯೂಸ್ ಮಾಡಿ ನೋಡಿ, ಆಮೇಲೆ ಕಾಮೆಂಟ್ ಮಾಡ್ತೀರಾ ನೀವೇ ತುಂಬ ಚೆನ್ನಾಗಿದೆ ಅಂತ. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮನೆಯಲ್ಲೇ ನಾವು ರೋಸ್ ಮಿಕ್ಸನ್ನು ತಯಾರಿಸ್ಕೋಬೋದು. ಮಾರ್ಕೆಟಿಂದ ತರೋ ಬದಲು ಮನೆಯಲ್ಲೇ ನೀವು ಈ ರೀತಿಯಾಗಿ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಯಾವಾಗಲೂ ಎಲ್ಲ ವಿಡಿಯೋಲ್ಲೂ ಹೇಳೋ ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಹಾಗೆ ಯಾರಿಗೆ ನೀಡಿದೆ, ಯಾರು ಪ್ಲ್ಯಾಂಟ್ ಲವರ್ಸ್ ಇದ್ದಾರೆ ಅವ್ರಿಗೂ ಕೂಡ ಸೆಂಡ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇನ್ನೇನಾದರೂ ನಿಮ್ಮ ಕ್ವ್ಯಾರೀಸ್ ಇದ್ದರೆ, ಕ್ವೆಶನ್ಸ್ ಇದ್ದರೆ ಕಾಮೆಂಟ್ ಮಾಡಿ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.